ನನ್ನ ಮಗ ನಿನಗಂತ ಅನ್ಯಾಯ ಏನೋ ಮಾಡಿದಾನೆ ಹೇಳು? ಯಾಕೆ ಯಾಕೆ ನನ್ನ ಮಗನ ಮೇಲೆ ದ್ವೇಷ ಸಾಧಿಸ್ತಾ ಇದ್ಯಾ? ಹೇಳು, ಯಾರು ನೀನು? ಎಲ್ಲಿನ ಶತ್ರುತ್ವ ಇದು? ಎಲ್ಲಿನ ಶತ್ರುತ್ವ ಇದು? ಯಾಕೋ ಮಾತಾಡ್ತಾ ಇಲ್ಲ? ನನ್ನ ಮಗನ ಸಾಯಿಸೋ ಅಂತ ಅವಶ್ಯಕತೆ ನಿನಗೇನಿದೆ? ಯಾಕಿಂತ ನೀಚ್ ಮಟ್ಟಕ್ಕಿಳ್ದೆ? ಹಾ, ಯಾಕಿಂತ ನೀಚ್ ಮಟ್ಟಕ್ಕಿಳ್ದೆ? ಯಾವ ಊರು ನಿಂದು? ಹಾ, ವ್ಯಾಪಾರ ಮಾಡೋನಾ ಇಲ್ಲ ನನ್ ಮಗನ್ ಜೊತೆ ಕಾಲೇಜಲ್ಲಿ ಓದ್ದವನಾ? ಅವನ ಮೇಲೆ ಯಾವ ದ್ವೇಷ ಇಟ್ಕೊಂಡು ಅವನಿಗಿಂತ ಅಪಾಯ ತಂದಿಟ್ಟೆ? ಹಾ,
ನಿಲ್ಸು! ಯಾರ್ ನೀನು ನನ್ ಮಗನಿಗೆ ಈ ತರ ಹೊಡೆಯೋದಕ್ಕೆ?
ಅಪ್ಪ,
ಅಂದ್ರೆ ಅಂದ್ರೆ ಇವನು
ನನ್ ಮಗ. ನನ್ ಮಗನಿಗೆ ಹೊಡೆಯೋದಕ್ಕೆ ಯಾರು ನಿಂಗೆ ಅಧಿಕಾರ ಕೊಟ್ಟೋರು? ನೀವೇನ್ ಪೊಲೀಸ್ರಾ? ಇದು ಪೊಲೀಸ್ ಸ್ಟೇಷನ್ನ? ಒಂದ್ ಮಾತು ನನ್ಗೆ ಹೇಳ್ದೇನೆ ನನ್ ಮಗನ್ನ ಸ್ಟೇಷನ್ಗೆ ಕರ್ಕೊಂಡು ಬರೋದು ಅಲ್ದೇನೆ ಇಂಥ ಸಂಸ್ಕಾರ ಇಲ್ದೋರು ನಿಮ್ ಕಣ್ಮುಂದೇನೆ ನನ್ ಮಗನಿಗೆ ಹೊಡಿತಾ ಇದ್ರೆ ತಮಾಷೆ ನೋಡ್ತಾ ಇದ್ದೀರಾ?
ತಮಾಷೆ ನೋಡ್ತಾ ಇಲ್ಲ ಸರ್, ಆದ್ರೆ ಒಬ್ಬ ಹೆತ್ತ ತಾಯಿ ಆವೇದನೆ ನೋಡಿ ತಡೆಯಕ್ಕಿಷ್ಟ ಆಗದೆ ಸುಮ್ಮನಾದ್ವಿ ಸರ್. ಹೆತ್ತ ಮಗನ್ನ ನಿರ್ದಾಕ್ಷಿಣ್ಯವಾಗಿ ಸಾಯಿಸ್ಬೇಕು ಅಂತ ನೋಡಿದ್ರೆ ಯಾವ ತಾಯಿಗೆ ತಾನೇ ಕೋಪ ಬರಲ್ಲ ಸರ್.
ಯಾರು ತಾಯಿ, ಯಾರು ಮಗ? ನನ್ ಮಗ ಯಾರನ್ನೂ ಸಾಯಿಸೋದು ಅಂದ್ರೆ ಏನು?
ಯಾರನ್ನೂ ಅಲ್ಲ ಅಣ್ಣ, ನಿನ್ನ ಮಗ ನನ್ನ ಮಗನ್ನ ಸಾಯಿಸ್ಬೇಕು ಅಂತ ಆಕ್ಸಿಡೆಂಟ್ ಮಾಡಿದಾನೆ. ಅದಕ್ ಬೇಕಾಗಿರೋ ಸಾಕ್ಷಿಗಳೆಲ್ಲ ಸಿಕ್ಕದ ಮೇಲೆ ನಿನ್ನ ಮಗನ ಇಲ್ಲಿ ಕರ್ಕೊಂಡ್ ಬಂದಿರೋದು. ಆ ವಿಷಯ ಗೊತ್ತಾಗಿ ನೀನ್ ಇಲ್ಲಿಗೆ ಬಂದಿದ್ಯಾ? ಆದ್ರೆ ಇವನ ತಂದೆ ನೀನು ಅನ್ನೋದು ಗೊತ್ತಿರ್ಲಿಲ್ಲ ನನ್ಗೆ.
ನೀನು ನನ್ನ ಅಣ್ಣ ಅಂತ ಕರಿಬೇಡ. ಆ ಸಂಬಂಧ ಯಾವತ್ತೂ ಮುರಿದೋಯ್ತು. ಆದ್ರೂ ಅವನ್ ಯಾರ್ ನಿನ್ ಮಗ? ಬಾಯಿಗೆ ಬಂದಂಗ್ ಮಾತಾಡಿ ಸಾಕ್ಷಿಗಳು ಇವೆ ಅಂತ ಹೇಳಿದ್ರೆ ಸರಿ ಹೋಗುತ್ತಾ? ನಾವ್ಯಾಕೆ ನಿನ್ ಮಗನನ್ನ ಸಾಯಿಸ್ಬೇಕು ಅಂತ ನೋಡ್ತೀವಿ?
ವರದರಾಜ್ ಅವ್ರೇ, ನೀವು ದ್ವೇಷ ಬೆಳೆಸ್ಕೊಂಡು ನಿಮ್ ಮಗನ್ನ ಚೂ ಬಿಟ್ಟು ಆಕ್ಸಿಡೆಂಟ್ ಮಾಡಿಸಿದಿರಲ್ಲ ವಿರಾಟ್, ಅವನು ನನ್ನ ಮಗ.
ಸಾವಿನ ಅಂಚಿನವರೆಗೂ ಹೋಗಿದ್ದ. ಅವನ ಅದೃಷ್ಟ ಚೆನ್ನಾಗಿದ್ದಿದ್ದಕ್ಕೆ ಬದುಕೊಂಡ. ಇಷ್ಟಕ್ಕೆಲ್ಲ ಕಾರಣ ನೀವು, ನಿಮ್ಮ ಮಗ.
ನಿಜ ಏನು ಅಂತ ತಿಳ್ಕೊಳ್ದೇನೆ, ಒಳ್ಳೇದು ಕೆಟ್ಟದು ಅಂತ ನೋಡ್ದೇನೆ ಇನ್ನ ಒಂದೇ ಒಂದು ಮಾತಾಡಿದ್ರೆ ನಿನ್ನೋ.
ಸಾರ್, ನೀವು ಆವೇಶ ಪಡೋದಕ್ಕೆ ಇದು ನಿಮ್ಮ ಮನೆ ಅಲ್ಲ, ಪೊಲೀಸ್ ಸ್ಟೇಷನ್. ಆಕ್ಸಿಡೆಂಟ್ ಮಾಡಿಸಿರೋದು ನೀವೇ ಅಂತ ಪಕ್ಕಾ ಸಾಕ್ಷಿ ಇದೆ.